ವೀಕ್ಷಕರೇ, ನಾವಿದ್ವಿ ಇವತ್ತು ಕಾರವಾರ ಜಿಲ್ಲೆಯ ದಾಂಡೇಲಿಯಲ್ಲಿ. ದಾಂಡೇಲಿಯಲ್ಲಿ ಇತ್ತೀಚೆಗೆ ಮಹಿಳಾ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮ ಜೊತೆಯಲ್ಲಿದ್ದಾರೆ ಗೀತಾ ಅರ್ಜುನ್ ಶಿಕಾರಿಪುರ ಅವರವರಿಗೆ ಕರ್ನಾಟಕ ಸೌರಭ ರತ್ನ ಪ್ರಶಸ್ತಿ ಬಂದಿದೆ. ಬನ್ನಿ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅವರಿಗೆ ಈ ಪ್ರಶಸ್ತಿ ಪಡೋದಕ್ಕೆ ಯಾವ ರೀತಿ ಅವರು ಸೇವೆ ಮಾಡಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ. ಮೇಡಮ್, ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕದಲ್ಲಿ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಮತ್ತೊಮ್ಮೆ ನಮಸ್ಕಾರಗಳು ಮೇಡಮ್.
ನಮಸ್ತೆ ಸರ್.
ಇತ್ತೀಚೆಗೆ ನಿಮಗೆ ಕರ್ನಾಟಕ ಸೌರಭ ರತ್ನ ಪ್ರಶಸ್ತಿ ಲಭಿಸಿದೆ. ನಿಮ್ಮ ಸಮಾಜ ಸೇವೆ ಹೇಗೆ ಮತ್ತು ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ನನ್ನ ಹೆಸರು ಗೀತಾ ಅರ್ಜುನ್ ಶಿಕಾರಿಪುರ್ ಅಂಥೇಳಿ. ನನ್ನ ಸ್ವಂತ ಊರು ದಾಂಡೇಲಿ ಅಂಥೇಳಿ. ನಾನು ಹುಟ್ಟಿ ಬೆಳೆದಿದ್ದು ದಾಂಡೇಲಿಯಲ್ಲಿ. ನನ್ನ ವಿದ್ಯಾಭ್ಯಾಸ ಎಲ್ಲ ದಾಂಡೇಲಿಯಲ್ಲೇ ಆಗಿದೆ. ಮತ್ತು ಕಾಲೇಜೆಲ್ಲ ನಾನು ದಾಂಡೇಲಿಯಲ್ಲಿ ಪಡೆದಿದ್ದೇನೆ. ಶಿಕ್ಷಕಿಯಾಗಿ ಮೊದಲು ನಾನು ಸಮಾಜದಲ್ಲಿ ಗುರುತಿಸ್ಬೇಕಂತೇಳಿ ಶಿಕ್ಷಕಿಯಾಗಿ ಮೊದಲು ಕೆಲಸ ಮಾಡ್ತಾಯಿದ್ದೆ. ತದನಂತರ ಮಕ್ಕಳಿಗೆ ಟ್ಯೂಷನ್ ಕೊಡೋದು, ಮೆಹಂದಿ ಕಲಿಸೋದು, ಎಂಬೋಸಿಂಗ್, ಎಂಗ್ರೋಯಿಂಗ್ ಹಾಗೆ ಎಲ್ಲ ಕ್ರಾಫ್ಟ್ ವರ್ಕನ್ನು ಕಲಿಸೋದು, ಆ ರೀತಿ ಎಲ್ಲ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ನಾನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇನೆ. 15 ವರ್ಷ ನಾನಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಉತ್ತಮವಾಗಿ ಜನರಿಗೆಲ್ಲ ಧರ್ಮಸ್ಥಳ ಯೋಜನೆಯಿಂದ ಸಿಗುವಂಥ ಎಲ್ಲ ಪ್ರತಿಯೊಂದು ಸವಲತ್ತನ್ನು ಕೊಡಿಸುವಂಥ ಕೆಲಸನ ನಾನು ಮಾಡಿದ್ದೀನಿ. ಪ್ರಾಮಾಣಿಕವಾಗಿ ನಾನು ಆ ಕೆಲಸನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೇನೆ. ಇನ್ನೂವರೆಗೂ ಧರ್ಮಸ್ಥಳ ಕ್ಷೇತ್ರದಲ್ಲಿ ಗೀತಾ ಶಿಕಾರಿಪುರ ಅಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಇನ್ನೂ ಸಹ ನನ್ನನ್ನು ಗುರುತಿಸ್ತಾರೆ ಅವರು. ಎಲ್ಲರೂ ಚೆನ್ನಾಗಿ ಆ ರೀತಿಯಲ್ಲಿ ನನ್ನನ್ನು ನಡೆಸ್ಕೊಂಡು ಹೋದರು. Then ತದನಂತರ ನಾನು ರಾಜಕೀಯ ಕ್ಷೇತ್ರದಲ್ಲಿ ನಾನು ಮೊದಲು ಮಹಿಳಾ ಮೋರ್ಚಾದ ದಾಂಡೇಲಿ ಘಟಕದ ಉಪಾಧ್ಯಕ್ಷರಾಗಿ ನಾನು ಆಯ್ಕೆಯಾದೆ. ತದನಂತರ ಉಪಾಧ್ಯಕ್ಷ ಚೆನ್ನಾಗಿ ಮಾಡಿದೆ ಅಂಥೇಳಿ ಮಹಿಳಾ ಮೋರ್ಚಾ ಅಧ್ಯಕ್ಷರನ್ನಾಗಿ ಮಾಡಿದರು. ಮಹಿಳಾ ಮೋರ್ಚಾ ಅಧ್ಯಕ್ಷ ತದನಂತರ ಈಗ ನನ್ನ ಜಿಲ್ಲೆಯಲ್ಲಿ ಮಹಿಳಾ ಮೋರ್ಚಾದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅಲ್ಲಿನೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಒಟ್ಟು 14 ಮಂಡಲಗಳು ಬರ್ತವೆ. 14 ಮಂಡಲಗಳಲ್ಲಿ ದಾಂಡೇಲಿ ಒಂದು ಮಂಡಲ. ಎಲ್ಲ ಮಂಡಲಗಳನ್ನು ಕಾರ್ಯವನ್ನು ಚೆನ್ನಾಗಿ ನಡೆಸ್ಕೊಂಡು ರಾಜ್ಯದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನು ಚೆನ್ನಾಗಿ ಹೆಸರು ಮಾಡಲಿ ಅಂಥೇಳಿ ನಾವು ಚೆನ್ನಾಗಿ ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಪ್ರಧಾನ ಕಾರ್ಯದರ್ಶಿ ಎಲ್ಲರೂ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದಕ್ಕೆ ಇಷ್ಟೆಲ್ಲ ನಾವು ಬೆಳಿಬೇಕಂತ ಹೇಳಿದರೆ ನಮ್ಮ ಇಲ್ಲಿಯ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸುನಿಲ್ ಹೆಗ್ಡೆ ಸರ್ ಅವರು ನಮಗೆ ತುಂಬ ಸಹಕಾರನ ನೀಡ್ತಾ ಇದ್ದಾರೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ಅವರು ನಮ್ಮನ್ನು ಇಲ್ಲಿವರೆಗೆ ನಡೆಸ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆಯೂ ರಾಜಕೀಯ ಕ್ಷೇತ್ರದಲ್ಲಿ ಆಗಲಿ, ಸಮಾಜದಲ್ಲಿ ಆಗಲಿ, ಹೆಣ್ಣು ಮಕ್ಕಳಿಗೆ ಏನಾದರೂ ಸಮಸ್ಯೆಗಳು ಆದಲ್ಲಿ ನಾವು ಅವರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲಿವರೆಗೆ ನಾನು ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿಯೂ ನಮ್ಮ ಸಮಾಜಕ್ಕಾಗಲಿ, ನಮ್ಮ ದಾಂಡೇಲಿಗಾಗಲಿ ಯಾವುದು ನನ್ನಿಂದ ಏನಾದರೂ ಮಾಡಬೇಕಂತ ಹೇಳಿ ಇದ್ದರೆ ನಾನು ಅದಕ್ಕೆ ತುದಿಗಾಲಲ್ಲಿ ನಿಂತಿರ್ತೇನೆ.
ಮೇಡಮ್, ಇತ್ತೀಚೆಗೆ ನೀವು ಡ್ರಾಯಿಂಗ್ನಲ್ಲಿ ಕೂಡ ಗುರ್ಸ್ಕೊಂಡಿದ್ದೀರಾ, ಹಲವಾರು ಉತ್ತಮ ಚಿತ್ರಗಳನ್ನು ನೀವು ಬರೆದಿದ್ದೀರಾ, ಅದರ ಬಗ್ಗೆ ಹೇಳೋದಾದ್ರೆ ಹೇಳ್ತೀರಾ ಮೇಡಮ್?
ನಾನು ಮೊದಲಿಂದನೂ ಡ್ರಾಯಿಂಗ್ ಬಿಡಿಸ್ಬೇಕು, ರಂಗೋಲಿ ಮಾಡೋದು, ಆಮೇಲೆ ಮಕ್ಕಳಿಗೆಲ್ಲ ಮಾಡಿಸಿ ತೋರಿಸೋದು, ಅದೆಲ್ಲ ಎಂಬ್ರಾಯ್ಡ್ರಿ ಮಾಡೋದಾಗಲಿ, ಎಂಬೋಸಿಂಗ್ ಮಾಡೋದಾಗಲಿ, ತಗಡಿನಲ್ಲಿ ಅದೆಲ್ಲ ಡ್ರಾಯಿಂಗ್ ಯಾವ ರೀತಿ ಮಾಡ್ತಾರಂತೆ ಮಕ್ಕಳಿಗೆಲ್ರಿಗೂ ಕಲಿಸಿಕೊಟ್ಟಿದ್ದೇನೆ. ಅದು ತುಂಬ ಚೆನ್ನಾಗಿ ಬಿಡಿಸಿ ಬಿಡಿಸಿನೂ ಮಕ್ಕಳಿಗೆಲ್ಲ ಹೇಳಿಕೊಟ್ಟಿದ್ದೇನೆ. ಈಗ ಅಂಥದ್ರಲ್ಲಿ ಎಲ್ಲ ಹೆಣ್ಮಕ್ಳು ನನ್ನ ಹತ್ರ ಕಲಿತು ಈಗ ತಮ್ಮ ತಮ್ಮ ಇದರಲ್ಲಿ ಕಾರ್ಯವನ್ನು ಮಾಡ್ಕೊಳ್ತಾ ಇದ್ದಾರೆ.
ಮೇಡಮ್, ನೀವು ಪ್ರಾಣಿ ಪಕ್ಷಿ ಪ್ರಿಯರು ಕೂಡ ಅಂತ ಹೇಳ್ತಾರೆ. ಯಾವ ರೀತಿ ನೀವು ಪ್ರಾಣಿ ಪಕ್ಷಿಗಳಿಗೆ ನೀವು ಅದ್ರ ಸೇವೆ ಮಾಡ್ತಾಯಿದ್ದೀರಾ ಮೇಡಮ್?
ದಾಂಡೇಲಿಯಲ್ಲಿ ಎಲ್ಲಿ ಏನಾದರೂ ದನಗಳಿಗೆ ಏನಾದರೂ ಆದರೆ ಕಾಲ್ ಬರೋದು ಗೀತಾ ಮೇಡಮ್ಗೆ ಕಾಲ್ ಬರುತ್ತೆ.
ಹಾಂ, ನಿಮಗೆ ಕಾಲ್ ಬರುತ್ತೆ ಮೇಡಮ್?
ಮೇಡಮ್ ನೋಡ್ರಿ, ಇಲ್ಲಿ ಒಂದು ಇಲ್ಲಿ ಏನೋ ಒಂದು ಆಕಳ ಬಿದ್ದಿದೆ, ಸ್ವಲ್ಪ ನೋಡ್ರಿ ಬಂದು, ಅದಕ್ಕೆ ಸ್ವಲ್ಪ ಏನಾದರೂ ಮಾಡಿರಿ ಅಂತೇಳಿ. ಮೊನ್ನೆ ಮೊನ್ನೆ ತಾನೇ ಒಂದು ಜೈನ್ ರೋಡಲ್ಲಿ ಒಂದು ಆಕಳ ಮರಿ ಮತ್ತು ಆ ನಾಯಿ ಕಚ್ಚಿದಿತ್ತು ಅದಕ್ಕೆ. ಆಮೇಲೆ ಅದು ನೋಡ್ಕೊಂಡ್ವಿ. ಆಮೇಲೆ ಎಲ್ಲ ಮತ್ತೆ ಗ್ರೂಪಲ್ಲಿ ಇದು ಯಾರ್ದು ನೋಡ್ರಿ, ಮಾಲಕರು ಬಂದು ಅದಕ್ಕೆ ಇದು ಮಾಡಿರಿ ಅಂತ ಹೇಳಿದ್ವಿ. ಆಮೇಲೆ ಮೊನ್ನೆ ದಿನದಲ್ಲಿ ನಮ್ಮದೇ ಲೈನಲ್ಲಿ ಒಂದು ಕರು, ಆಕಳ ಕರು ಒಂದು ಹೊಟ್ಟೆ ಉಬ್ಬಿಕೊಂಡು ಬಿದ್ದುಬಿಟ್ಟಿತ್ತದು. ಅದಕ್ಕೆ ಯಾರೂ ನೋಡ್ತಾ ಇರಲಿಲ್ಲ. ನನಗೆ ಅದು ನೋಡಲಿ ನನಗೆ ಮುಂದೆ ಹೋಗಲಿಕ್ಕೆ ಆಗಲಿಲ್ಲ ನನಗೆ. ಆಮೇಲೆ ತದನಂತರ ಡಾಕ್ಟರ್ಸ್ ಕರೆಸಿದ್ವಿ, 4-5 ಗಂಡು ಮಕ್ಕಳಿಗೆ ಬಜರಂಗ ದಳ ಅವರು ಇವರಿಗೆಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ವಿ. ಆಮೇಲೆ ಪಶು ವೈದ್ಯರು ಅವ್ರನ್ನೂ ಸಂಪರ್ಕ ಮಾಡಿದ್ವಿ. ಆಮೇಲೆ ಅದು ಬಂದು ಅವ್ರು ನೋಡಿದರು, ಹೊಟ್ಟೆ ಉಬ್ಬಿದೆ ಮೇಡಮ್, ಅದಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸರ್, ನೋಡಿರಿ ಅದನ್ನು ಏನಾದರೂ ಮಾಡಿ ಉಳಿಸ್ರಿ ಸರ್ ಅಂತ ಹೇಳಿದ್ವಿ. ಆಮೇಲೆ ಅದಕ್ಕೆ ಸರಿಯಾಗಿ ಅವರು ಟ್ರೀಟ್ಮೆಂಟ್ ಮಾಡಿದರು. ಒಂದು ವಾರದ ಔಷಧಿ ಕೊಟ್ಟರು. ಅದಕ್ಕೆ ಡೈಲಿ ನೀವು ಗಂಜಿ ಕುಡಿಸ್ಬೇಕು, ಔಷಧಿ ಹಾಕಬೇಕಂತ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹೀಗೆ ಮಾಡಿರಿ ಅಂತ ಹೇಳಿದ್ರು. ಆಮೇಲೆ ಕಂಟಿನ್ಯೂ ಅದು ಏಳಲಿಕ್ಕೆ ತಯಾರಿಲ್ಲ ಅದು ಇತ್ತು. ಆಮೇಲೆ ಅದಕ್ಕೆ ಎಲ್ಲ ಔಷಧಿ ಎಲ್ಲ ಹಾಕಿದ್ವಿ, ಎಲ್ಲ ಚೆನ್ನಾಗಾಯಿತು. ಮೊನ್ನೆ ಅದು ನನ್ನ ಮನೆ ಮುಂದ್ಗಡೆ ಬಂದು ನಿಂತ್ಕೊಂಡಿದೆ. ಅದು ನೋಡಿದಾಗ ನನಗೆ ಎಷ್ಟು ಖುಷಿಯಾಗಿರಬಾರ್ದು, ಹೌದಲ್ಲ ಒಂದು ಪ್ರಾಣಿಗೆ ನಾನು ಉಳಿಸಿದೆಲ್ಲ ಅನ್ನುವಂಥ ಒಂದು ಹೆಮ್ಮೆ ಬಂತು. ಇದೇ ರೀತಿ ಬಹಳಷ್ಟು ದನಗಳಿಗೆ ನಾವು ಮಾಡಿದ್ದೇವೆ. ಆದರೆ ದಾಂಡೇಲಿಯಲ್ಲಿ ಒಂದು ಗೋಶಾಲೆ ಆಗಬೇಕಂತೇಳಿ ನನಗೊಂದು ಆಸೆ ಇದೆ. ನೋಡುವ, ಮುಂದಿನ ದಿನಗಳಲ್ಲಿ ರಾಜಕೀಯ ಯಾರಾದರೂ ಇದ್ದರೆ ಅಂಥವ್ರನ್ನ ನಾವು ಸಂಪರ್ಕ ಮಾಡಿಕೊಂಡು ಒಂದು ಗೋಶಾಲೆ ಮಾಡುವಂಥದ್ದು ವ್ಯವಸ್ಥೆಯನ್ನು ಮಾಡುವ ಅಂಥೇಳಿ ನಾವು ಮಾಜಿ ಶಾಸಕರವರ ಹತ್ರ ಮಾತಾಡಿದ್ದೇವೆ. ಮಾಡಿದರೆ ನಮಗೆ ತುಂಬ ಒಳ್ಳೆಯದು ಅನಿಸ್ತದೆ.
ಮೇಡಮ್, ಈಗ ನೊಂದ ವೃದ್ಧರನ್ನ ನೀವು ನಿರಾಶ್ರಿತರ ಆಶ್ರಮಕ್ಕೆ ಸೇರಿಸಿದ್ರು ಕೂಡ ನಿಮ್ಮ ಸೇವೆ ಅಪಾರ ಅಂತಂದು ಹೇಳ್ತಿದ್ದಾರೆ. ಆ ವೃದ್ಧರ ಸೇವೆ ಯಾವ ರೀತಿ ಮಾಡ್ತಿದ್ದಾರೆ ಮೇಡಮ್?
ಒಂದು ದಿನ ಏನಾಯಿತು, ನಮ್ಮ ಹಳಿಯಾಳ್ ರೋಡಲ್ಲಿ ಒಬ್ಬರು ಅಜ್ಜಿ ಒಬ್ಬರು ಇದ್ದರು. ಅವರು ಆ ದೇವಸ್ಥಾನ ಹತ್ರ ಕಂಟಿನ್ಯೂ ಆಗಿ ಕೂತ್ಕೊಂಡಿದ್ರು. ಅಲ್ಲಿ ನಮ್ಮ ಸ್ನೇಹಿತರೆಲ್ಲರೂ, ಮೇಡಮ್ ನೋಡ್ರಿ ಹೀಗೀಗೆ ಅವರು ಒಂದು 15-20 ದಿವಸದಿಂದ ಅವ್ರು ಇಲ್ಲೇ ಇದ್ದಾರೆ, ಅವ್ರನ್ನ ಏನಾದರೂ ಮಾಡಿರಿ ಅಂತೇಳಿ. ಅಲ್ಲಿಯ ನಮ್ಮ ನಗರಸಭಾ ಸದಸ್ಯರು ಇದ್ದರು, ಅವರನ್ನು ಸಂಪರ್ಕ ಮಾಡಿದ್ವಿ. ಅವರಂದ್ರು ನಾವು ಏನು ಮಾಡ್ಲಿಕ್ಕಾಗ್ತದೆ ಮೇಡಮ್ ಅಂತೇಳಿ ಅವರು ಕೈ ಚೆಲ್ಲಿಬಿಟ್ರು ಅದನ್ನು. ಈಗ ನಾನದು ನೋಡಿ ನಾನು ಒಂದ್ಸರಿ ಕೇಳಿಸ್ಕೊಂಡೆ, ಯಾವುದೇ ವಿಷಯ ಆದರೂ ನನ್ನ ಕಿವಿಗೆ ಬಿತ್ತಲ್ಲ, ನಾನು ಅದನ್ನು ಏನಾದರೂ ಮಾಡ್ಬೇಕಂತ ಹೇಳಿ ನನ್ನ ಮನಸ್ಸಿರುತ್ತೆ ಅದು. ಅದೇ ಏನಾಯಿತು, ನಾನು ಎಲ್ಲ ಪೂರ್ತಿ ಎಲ್ಲಿ ಬೆಂಗಳೂರಿಂದ ಹಿಡಿದು ಹಳಿಯಾಳವರೆಗೆ ಎಷ್ಟು ಅನಾಥಾಶ್ರಮಗಳು, ಎಷ್ಟು ವೃದ್ಧಾಶ್ರಮಗಳು ಇದ್ದಾವೆ ಅಂಥೇಳಿ ಎಲ್ಲರನ್ನೂ ಸಂಪರ್ಕ ಮಾಡಿದೆ. ಎಲ್ಲರೂ ಅಂದರು, ಮೇಡಮ್ ನಮಗೆ ಡಾಕ್ಯುಮೆಂಟ್ ಬೇಕು, ನಮಗೆ ಆಧಾರ್ ಕಾರ್ಡ್ ಬೇಕು, ಅವ್ರದ್ದು ಏನಾದರೂ ಇದೆ. ನಾವೆಲ್ಲ ಪೂರ್ತಿ ಅವ್ರ ಬಟ್ಟೆ ಗಿಟ್ಟೆ ಎಲ್ಲ ತೆಗೆದು ನೋಡಿದ್ವಿ, ಎಲ್ಲೂ ಏನೂ ಒಂದು ಡಾಕ್ಯುಮೆಂಟ್ಸ್ ಇಲ್ಲಾಗಿತ್ತು ಅವ್ರದ್ದು. ಆವಾಗ ಏನಾಯಿತು, ನಮಗೆ ಅವ್ರನ್ನ ಸೇರಿಸ್ಲಿಕ್ಕೆ ತುಂಬ ಕಷ್ಟ ಆಯಿತು. ಆಮೇಲೆ ಹಳಿಯಾಳದಲ್ಲಿ ಒಂದು ವೃದ್ಧಾಶ್ರಮ ಇದೆ ಅಂತ ನಮಗೆ ತಿಳಿಯಿತು. ಅಲ್ಲಿ ಹೋಗಿ ಕೇಳಿದ್ದೆ ನಾವು. ವಿಚಾರ ಮಾಡಿದಾಗ ಅವರಂದರು, ಮೇಡಮ್ ನಮಗೆ ಡಾಕ್ಯುಮೆಂಟ್ಸ್ ಎಂಥದ್ದು ಏನು ಬೇಡ, ನೀವು ಅವರನ್ನು ಕರ್ಕೊಂಬರ್ರಿ, ನಾವು ಇದು ಮಾಡ್ಕೊಳ್ತೇವೆ, ನೆಕ್ಸ್ಟ್ ಹೊಸದಾಗಿ ಅಪ್ಲೈ ಮಾಡ್ತೇವೆ ಅಂತ ಹೇಳಿದರು. ಅವ್ರ ಪೇರೆಂಟ್ಸ್ ಅವ್ರದ್ದು ಯಾರಿದ್ದಾರೆ, ಮಗ ಇದ್ದಾರೋ ಸೊಸೆ ಇದ್ದಾರೋ ಯಾರಿದ್ದಾರೆ ಎಲ್ಲ ಪೂರ್ತಿ BJPಯವರು ಎಲ್ಲರಿಗೂ ಹೇಳಿ ಎಲ್ಲರೂ ಹುಡುಕಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಅವ್ರದ್ದು ಯಾರೂ ಮನೆಯವ್ರು ಯಾರೂ ಸಿಗಲಿಲ್ಲ. ಆದ ಕಾರಣ ನಾವೇನು ಮಾಡಿದ್ವಿ, ಅವ್ರಿಗೆ ಹಳಿಯಾಳ ಸೇರಿಸುವಂಥ ವ್ಯವಸ್ಥೆ ಮಾಡಿದ್ವಿ. ವ್ಯವಸ್ಥೆ ಮಾಡಿದಾಗ ಅವ್ರೇನಂದರು, ಫಸ್ಟ್ 112ಗೆ ಕಾಲ್ ಮಾಡಿರಿ, ಪೊಲೀಸರಿಗೆ ಕಾಲ್ ಮಾಡಿರಿ, ಅವ್ರು ಏನೇ ಹೇಳ್ತಾರೆ ಅವ್ರ ಗೈಡ್ ಮಾರ್ಗದರ್ಶನದಲ್ಲಿ ನೀವು ಅವ್ರನ್ನ ಸೇರಿಸ್ರಿ ಅಂತ ಹೇಳಿದರು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ಬಾಂಡನ್ನು ಮಾಡಿದ್ವಿ. ಬಾಂಡ್ ಮಾಡಿ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೊಟ್ವಿ. ಅದು ನನ್ನ ಹೆಸರಲ್ಲೇ ಇತ್ತು. ಹೀಗೀಗೆ ಅವ್ರಿಗೇನಾದರೂ ಆದಲ್ಲೇ ನೀವೇ ಜವಾಬ್ದಾರರು ಅಂತ ಹೇಳಿ ಅದು ಒಂದು ಬಾಂಡ್ ರೆಡಿ ಮಾಡಿದ್ವಿ. ಆಮೇಲೆ ಅವ್ರಿಗೆ ಹೆಲ್ತ್ ಚೆಕಪ್ ಆಗಬೇಕು ಅಂತ ಹೇಳಿದರು. ಹೆಲ್ತ್ ಚೆಕಪ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋದ್ವಿ. ಅಲ್ಲಿ ಹೋಗಿ ಹೆಲ್ತ್ ಚೆಕಪ್ ಮಾಡಿ ಡಾಕ್ಟರಿಂದ ಒಂದು ಸರ್ಟಿಫಿಕೇಟ್ ತೊಗೊಂಡ್ವಿ. ಅದೆರಡು ತೊಗೊಂಡು ಅವರಿಗೆ ಸ್ವತಃ ನನ್ನ ಖರ್ಚಿನಲ್ಲಿನೇ ಒಂದು ಕಾರ್ ಮಾಡಿಕೊಂಡು ಹಳಿಯಾಳಕ್ಕೆ ಹೋಗಿ ವೃದ್ಧಾಶ್ರಮಕ್ಕೆ ಸೇರಿಸಿ ಈಗ ಪ್ರತಿ ತಿಂಗಳು ನಾವು ಅವರನ್ನು ನೋಡ್ಲಿಕ್ಕೆ ಹೋಗ್ತೇನೆ. ಅವರು ಒಬ್ಬರನ್ನ ನೋಡ್ಲಿಕ್ಕೆ ಹೋಗಿ 12 ಜನ ಇರ್ತಾರೆ ಅಲ್ಲಿ. ಅವರಿಗೆ ಏನಾದರೂ ಒಂದು ವಸ್ತು ಆದರೂ ಕೊಟ್ಟು ಅವ್ರಿಗೆಲ್ಲರಿಗೂ ಮಾತಾಡಿಸಿ ಅವ್ರಿಗೆ ತಿನ್ನಲಿಕ್ಕೆ ಎಲ್ಲ ಏನಾದರೂ ಕೊಟ್ಟು ಅವ್ರಿಗೆ ಮಾತಾಡಿಸ್ಕೊಂಡು ಈಗ ಪ್ರತಿ ಸರಿ ನಾವು ಅವ್ರನ್ನ ಅವ್ರ ಸಂಪರ್ಕದಲ್ಲಿ ಇದ್ದಂಗೆ ಆಯಿತು. ಈಗ
ಯಾವ ರೀತಿ ದಾಂಡೇಲಿ ಹೋರಾಟಗಳು ಮತ್ತು ಮನವಿಗಳನ್ನು ಯಾವ ರೀತಿ ಸಲ್ಲಿಸಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದರೆ ಹೇಳ್ರಿ.
ನಾವು ಸರ್ ದಾಂಡೇಲಿಯಲ್ಲಿ ಹಲವಾರು ಮನವಿಗಳನ್ನು ನಾವು BJP ಪರವಾಗಿ ನಾವು ಕೊಡ್ತಾನೆ ಇರ್ತೇವೆ. ಪ್ರತಿಯೊಂದರಲ್ಲಿ ನಾವು ಅದರಲ್ಲಿ ಇದ್ದೇ ಇರ್ತೇವೆ ಸರ್. ಈಗ ಮೊನ್ನೆ ತಾನೇ ಒಂದು ಹಳಿಯಾಳದಲ್ಲಿ ಮಹಿಳಾ ಪತ್ರಿಕಾ ವರದಿಗಾರರು ಒಬ್ಬರಿಗೆ ಒಂದು ಅವಮಾನ ಅಸಭ್ಯವಾಗಿ ನಮ್ಮ ಇಲ್ಲಿಯ ಶಾಸಕರಾದಂತಹ RV ದೇಶಪಾಂಡೆಯವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದರ ವಿರುದ್ಧವಾಗಿ ನಾವು ಮಹಿಳಾ ಮೋರ್ಚಾ, ಜಿಲ್ಲಾ ಮಹಿಳಾ ಮೋರ್ಚಾ ವತಿಯಿಂದ ನಾವೊಂದು ಹೋರಾಟವನ್ನು ಒಂದು ತೆಗೆದುಕೊಂಡಿದ್ವಿ ಹಳಿಯಾಳದಲ್ಲಿ. ಅದರಲ್ಲಿ ನಾನು ಮುಖ್ಯ ಇದರಲ್ಲಿ ಇದ್ದೆ ಸರ್. Then next ದಾಂಡೇಲಿಯಲ್ಲಿ ಹಲವಾರು ಮನವಿಗಳು, ಯಾವುದೋ ಒಂದು ಮೊನ್ನೆ ಟ್ರೈನ್ ಒಂದು ಇದಾಗಿತ್ತು, ಟ್ರೈನ್ ಚಾಲು ಮಾಡಿ ಅಂತ ಹೇಳಿ ಹೇಳ್ತಾಯಿದ್ರು ದಾಂಡೇಲಿ ಜನರು. ಆವಾಗ ನಮ್ಮ ಕೇಂದ್ರ ಮಂತ್ರಿಯಾದಂಥ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಸರ್ ಅವರು ಬಂದಿದ್ದರು. ಆಮೇಲೆ ನಮ್ಮ ನಮ್ಮ ಇವರು ನಮ್ಮ MP ಅವರು ಬಂದಿದ್ದರು, ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬಂದಿದ್ದರು. ಅವರಿಗೂ ನಾವು ಮನವಿ ಕೊಟ್ಟಿದ್ವಿ BJP ವತಿಯಿಂದ ಆದಷ್ಟು ನಮ್ಮ ದಾಂಡೇಲಿಗೆ ರೈಲನ್ನು ಸ್ಟಾರ್ಟ್ ಮಾಡಿ. ಇವಾಗಲೇ ಅದು ಸ್ಟಾರ್ಟ್ ಆಗಿದೆ ಸರ್. ಅದೊಂದು ಖುಷಿ ವಿಚಾರ ನಮಗೆ BJP ಅವರಿಗೆ.
ನಿಮ್ಮ ಹೋರಾಟಕ್ಕೆ ಮನವಿಗೆ ಸ್ಪಂದಿಸಿದ್ದಾರೆ.
ಹಾಂ, ಒಂದು ಸ್ಪಂದಿಸಿ ಆಗಿದೆ ಸರ್. ದಾಂಡೇಲಿಯಲ್ಲಿ ರೋಡ್ ಸರಿ ಇಲ್ಲ, ಆಮೇಲೆ ಗಟರ್ ಸರಿ ಇಲ್ಲ, ಕೆಲವೊಂದು ಸಾಮಾನ್ಯ ಅನೇಕ ಇರ್ತವೆ.
ಅನೇಕ ಹೋರಾಟಗಳು ಮಾಡಿದ್ರು,
ಅದನ್ನು ನಾವು ಮನವಿ ಕೊಟ್ಟು ಕೊಟ್ಟು ನಗರಸಭೆಯವರಿಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಹೇಳಿದ್ವಿ ಸರ್. ಅದು ಆಗ್ತಾ ಇದ್ದಾವೆ ಸರ್, ಕೆಲವೊಂದು ಆಗ್ತಾ ಇದೆ ಸರ್. ಮತ್ತು ಒಂದು ಮಹಿಳೆಗೆ ಆವಾಗ ನಮ್ಮ ದಾಂಡೇಲಿಯಲ್ಲಿ ಸರ್, ಮಹಿಳೆಯೊಬ್ಬರಿಗೆ ರೇಪ್ ಒಂದು 63 ವರ್ಷ ವಯೋವೃದ್ಧರಿಗೆ ಆಗಿತ್ತು ಸರ್. ಆ ಟೈಮಿಗೂ ಪೊಲೀಸರು ಮುತುವರ್ಜಿ ವಹಿಸಿ ಯಾರು ಅಪರಾಧಿ ಅವರಿಗೆ ಹಿಡಿದು ಇದು ಮಾಡಿದರು ಸರ್. ಅವರು ಸಿಕ್ಕರು. ಪೊಲೀಸರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೂ ನಾವು ಆಸ್ಪತ್ರೆಗೆಲ್ಲ ಹೋಗಿದ್ವಿ ಸರ್, ಮಹಿಳಾ ಮೋರ್ಚಾ ವತಿಯಿಂದ. ಆಮೇಲೆ ಅದೇ ಇದರಲ್ಲಿ ನಾವು ಅವರು ಯಾರು ಲೇಡಿ ಇದ್ದಾರೆ, 63 ಇಯರ್ಸ್ ಏಜ್ ವಯೋವೃದ್ಧರು, ಅವರಿಗೂ ಒಂದು ಸಾಂತ್ವನ ಹೇಳಲಿಕ್ಕೆ ನಾವು ಅಲ್ಲಿಗೆ ಹೋಗಿದ್ವಿ ಸರ್. ಹೀಗೆ ಏನಾದರೂ ನೀವು ಸೂಸೈಡ್ ಅದು ಏನು ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ ಮೇಡಮ್ ಇವರೇ ಅಂಥೇಳಿ ಹೇಳಿದ್ವಿ ಅವರಿಗೆ. ಸರಿ ಸರಿ ಆಗಲಿಲ್ಲ, ಮಾಡಿದೆ ಸರ್, ಮಾಡಿದೆ ಸರ್.
ಹಲವಾರು ಸಮಾಜ ಸೇವೆಗಳು ಮಾಡ್ಕೊತ ಬಂದಿದ್ದಾರೆ. ಮೇಡಮ್, ಇತ್ತೀಚೆಗೆ ಚುನಾವಣೆ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ನೀವು ಸ್ವಾಗತ ಕೋರಿದ್ದೀರಾ. ಫಸ್ಟ್ ಟೈಮ್ ನೀವು ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ನೋಡಿದ್ದೀರಾ. ಈ ಸಂದರ್ಶನ ಯಾವ ರೀತಿ ಹಂಚ್ಕೊಂತೀರಾ, ಅದ್ರ ಬಗ್ಗೆ ಹೇಳಿದ್ರೆ.
ಆ ದಿನ ನಾನು ಜೀವನದಲ್ಲಿ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಸರ್. 28 ಏಪ್ರಿಲ್ 2024 ಆ ದಿನ ಬೆಳಿಗ್ಗೆ ನಾವು ಅದೇ ಮೊದಲನೇ ದಿನ 27ನೇ ರಾತ್ರಿ ನಾನು ಮಲಗಲೇ ಇಲ್ಲ. ನನ್ನ ಖುಷಿ ನಿಮಗೆ ಪ್ರಕಟವಾಗಿ ಹೇಳ್ತೇನೆ ನಿಮಗೆ. ಆ ದಿನ ನಾನು ಮಲಗಲಿಲ್ಲ. ಮಾರನೇ ದಿನ ನಾನು ದೇಶದ ಒಂದು ಪ್ರಧಾನಮಂತ್ರಿಯನ್ನು ನಾನು ಭೇಟಿ ಆಗ್ತಾ ಇದ್ದೇನೆ ಅನ್ನುವಂಥ ಒಂದು ಉತ್ತುಂಗ ಒಂದು ಉತ್ಸಾಹ ಒಂದು ಇತ್ತು ನನ್ನಲ್ಲಿ. ಮಾರನೇ ದಿನ ನಾವು ಶಿರ್ಸಿಗೆ ಹೋದ್ವಿ. ಶಿರ್ಸಿಗೆ ಹೋದ ತಕ್ಷಣ ನನಗೆ ಒಂದು 12-13 ಕಡೆ ಏನಾದರೂ ನಮಗೆ ಇದಿರ್ಬೋದು, ಚೆಕ್ಕಿಂಗ್ ಎಲ್ಲ ನಡೆದಿದೆ. Then next ಅಲ್ಲಿ ಹೆಲಿಕಾಪ್ಟರ್ ಬಂದು ಇಳೀತು. ಇಳಿದ ತಕ್ಷಣ ಪ್ರಧಾನಮಂತ್ರಿನ ಫಸ್ಟ್ ಟೈಮ್ ನೋಡಿದ್ವಿ. ಅವರು ಎಲ್ಲರೂ ಸಾಲಾಗಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಭೇಟಿ ಆಗ್ತಾ ಇದ್ರು. ಯಾವಾಗ ನಮ್ಮ ಮುಂದೆ ಬಂದರು ಏನೋ ಒಂದು ದೇವರನ್ನು ನೋಡಿದಂಥ ಖುಷಿ ನನಗೆ ಆಯಿತು ಆ ದಿನ. ಆ ದಿನ ನಾನು ಜೀವನದಲ್ಲಿ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಷ್ಟು ದೊಡ್ಡ ವ್ಯಕ್ತಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಂತಹ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರಿಗೆ ಭೇಟಿ ಆಗಬೇಕಂದ್ರೆ ಒಂದು ದೇವರನ್ನು ನೋಡಿದಂಥ ಖುಷಿನೇ. ಆ ದಿನ ಅವರಿಗೆ ನನ್ನ ಪರಿಚಯನ ಮಾಡಿಕೊಟ್ಟೆ. ಹಿಂದಿಯಲ್ಲಿ ನಾನು ಮಾತಾಡಿದೆ. ಮೇ ದಾಂಡೇಲಿ ಸೆ ಹೂँ, ಮೇರಾ ನಾಮ ಗೀತಾ ಶಿಕಾರಿಪುರ್ ಹೈ, ಮೈ ಜಿಲ್ಲಾ ಮಹಿಳಾ ಮೋರ್ಚಾ ಕಿ ಪ್ರಧಾನ ಕಾರ್ಯದರ್ಶಿ ಹೂँ, ನಮಸ್ತೆ ಸರ್ ಜಿ ಅಂತ ಹೇಳಿದೆ. ಬಹುತ್ ಅಚ್ಚಾ ಅಂತ ಹೇಳಿದರು. ಆ ದಿನ ನನಗೆ ಜೀವನದಲ್ಲಿ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಆಯಿತು ನನಗೆ ಸರ್.
ಮೇಡಮ್, ಈಗ ನೀವು ಕೆಲವೊಂದು ಭಾಷೆಗಳನ್ನು ಕಲ್ತಿದ್ದೀರಾ, ಯಾವ ಭಾಷೆಗಳನ್ನು ಕಲ್ತಿದ್ದೀರಾ ಮೇಡಮ್?
ಸರ್, ನಾವು ಹುಟ್ಟಿನಿಂದ ದಾಂಡೇಲಿ ಇದ್ದೇವೆ ಅಂತ ಹೇಳಿದ್ಮೇಲೆ ನಾವು ಎಲ್ಲ ಪರಿಭಾಷಿಕರೇ ಸರ್ ಇಲ್ಲಿ. ಆಮೇಲೆ ಧರ್ಮಸ್ಥಳ ಯೋಜನೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳಿದ್ಮೇಲೆ ಅಲ್ಲಿನೂ ಎಲ್ಲ ಭಾಷೆ ಬರಬೇಕು. ಹೆಚ್ಚಾಗಿ ಕನ್ನಡ ಮಾತಾಡ್ತೇವೆ, ಹಿಂದಿ ಮಾತಾಡ್ತೇವೆ, ಆಮೇಲೆ ಮರಾಠಿ ಮಾತಾಡ್ತೇವೆ, ಕೊಂಕಣಿ ಮಾತಾಡ್ತೇವೆ, ಇಂಗ್ಲೀಷ್ ಮಾತಾಡ್ಕೊಳ್ತೇವೆ. ಕಾನ್ವೆಂಟ್ ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡಿದ್ದಾರೆ ಅಂದಮೇಲೆ ಇಂಗ್ಲೀಷು ಮಾತಾಡ್ಕೊಳ್ತೇನೆ. ಇಷ್ಟು ವರ್ಷ ನಾನು ಬರ್ತದೆ ಸರ್.
ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳಿಬೇಕು ಅಂತ ಇದ್ದೀರಾ, ರಾಜಕೀಯವಾಗಿ ಯಾವ ರೀತಿ ನೀವು ಸೇವೆ ಸಲ್ಲಿಸಬೇಕು ಅಂತ ಇದ್ದೀರಾ ಮೇಡಮ್?
ಸರ್, ನಾನೀಗ ಸದ್ಯದ ಮಟ್ಟದಲ್ಲಿ ನಾನು ಜಿಲ್ಲಾ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನನಗೆ ಒಳ್ಳೆಯ ಅವಕಾಶಗಳು ಸಿಕ್ಕಿದ್ದಲ್ಲಿ ನನ್ನ ಹುಟ್ಟೂರಾದಂತಹ ದಾಂಡೇಲಿಯನ್ನು ನಾನು ಆದಷ್ಟು ಮಟ್ಟಿಗೆ ಚೆನ್ನಾಗಿ ಮಾಡಬೇಕು. ಇಲ್ಲಿ ಕೆಲವೊಂದು ಕಂಪನಿಗಳು ಬಂದಾಗಿದ್ದಾವೆ, ಮಕ್ಕಳು ಇಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಯಾವುದೇ ಇದಿಲ್ಲ, ಬೇರೆ ಕಡೆ ಹೋಗ್ತಾರೆ ಅವರು. ಬೆಂಗಳೂರು ಆಯಿತು, ಮೈಸೂರು ಆಯಿತು, ಪೂನಾ ಆಯಿತು, ಹೊರಗಿನ ದೇಶಕ್ಕೆ ಇಲ್ಲಿ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ. ಆದಷ್ಟು ನಮ್ಮ ಊರಿನ ಮಕ್ಕಳು ನಮ್ಮ ಊರಲ್ಲೇ ಇರಬೇಕು ಅನ್ನುವಂಥ ನನ್ನ ಆಸೆ ಇದೆ ಸರ್. ದಾಂಡೇಲಿನ ಹೆಚ್ಚೆಚ್ಚು ಅಭಿವೃದ್ಧಿ ಮಾಡಬೇಕಂತೇಳಿ ನನ್ನ ಕನಸಿದೆ ಸರ್. ಉತ್ತರ ಕನ್ನಡ ಜಿಲ್ಲೆ ಜೊತೆ ಜೊತೆಗೆ ನಮ್ಮ ದಾಂಡೇಲಿ ಇಂಪ್ರೂವ್ಮೆಂಟ್ ಮಾಡಬೇಕಂತೇಳಿ ನನ್ನ ಕನಸಿದೆ. ರಾಜಕೀಯವಾಗಿ ಬೆಳಿಬೇಕಂತೇಳಿ ನನ್ನ ಮನಸ್ಸಿದೆ ಸರ್.
ನಿಮ್ಮ ಈ ಸಾಧನೆಗೆ ಪ್ರೋತ್ಸಾಹ ಮಾಡಿದವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳ್ತೀರಿ ಮೇಡಮ್?
ಸರ್, ನಮ್ಮ ಈ ಸಾಧನೆಗೆ ನಮಗೆ ಪ್ರೋತ್ಸಾಹ ನೀಡುವಂತಂತಂದರೆ ನಮ್ಮ ಮನೆಯವರು ಅರ್ಜುನ್ ಶಿಕಾರಿಪುರ ಅವರು ಸರ್, ನಮ್ಮ ಮಕ್ಕಳು ರಾಹುಲ್, ಮಗ ರಾಹುಲ, ಮಗಳು ನಿಖಿತಾ, ಹಾಗೆಯೇ ನಮ್ಮ ಮಾಜಿ ಶಾಸಕರಾದಂತಹ ನಮ್ಮ ಸನ್ಮಾನ್ಯ ಶ್ರೀ ಸುನಿಲ್ ಹೆಗ್ಡೆ ಸರ್ ಅವರು ಪ್ರತಿಯೊಂದು ವಿಷಯಗಳಲ್ಲೂ ಮೇಡಮ್ ಹೀಗೆ ಮಾಡಬೇಕು, ನೀವು ಹೀಗೆ ಹೋದರೆ ಹೀಗೆ ಇರುತ್ತೆ, ಹೀಗೆ ಹಾಗೆ ಅಂಥೇಳಿ ಪ್ರತಿಯೊಂದನ್ನು ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ನಮಗೆ ಇಲ್ಲಿವರೆಗೆ ಮಾರ್ಗದರ್ಶನ ಮಾಡಿದ್ದಾರೆ ಸರ್. ಮುಂದೆಯೂ ಅವರು ನಮಗೆ ಮಾರ್ಗದರ್ಶನ ಮಾಡಿ ಮುಂದೆ ಮಾಡ್ತಾರೆ ಅಂಥೇಳಿ ನಮಗೆ ನಂಬಿಕೆ ಇದೆ ಸರ್.
ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಹಲವಾರು ಅವಕಾಶಗಳು ಹುಡುಕಿಕೊಂಡು ಬರಲಿ ಮೇಡಮ್. ಜನಸೇವೆ ಮಾಡುವಂತಹ ಹಲವಾರು ಅವಕಾಶಗಳು ನಿಮಗೆ ಸಿಗಲಿ ಅಂತಂದು ನಾವು ಕರ್ನಾಟಕದ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಮೇಡಮ್.
ಧನ್ಯವಾದಗಳು ಸರ್.